ಪುರಾಣ ಪ್ರಸಿದ್ಧ ಹನುಮ ಹುಟ್ಟಿದ ನಾಡು ಅಂತಲೇ ಕರೆಸಿಕೊಳ್ಳುತ್ತಿರುವಂತಹ ಕರ್ನಾಟಕ ರಾಜ್ಯದ ಕೊಪ್ಪಳ ಜಿಲ್ಲೆಯ ಅಂಜನಾದ್ರಿ ಬೆಟ್ಟವು ಇವತ್ತು ಭಾರತದಾದ್ಯಂತ ಸದ್ದು ಮಾಡ್ತಿದೆ. ಆ ಯಾವ ಕಾರಣಕ್ಕೆ ಅಂತ ಹೇಳಿದರೆ, ಅಲ್ಲಿ ಪೂಜಾ ವಿವಾದ ಹುಟ್ಕೊಂಡು ಇಲ್ಲಿಗೆ ಏಳು ವರ್ಷ ಗತಿಸಿ ಹೋಗ್ತಾ ಇದ್ರು. ಕೋರ್ಟ್ನಲ್ಲಿ ಆ ದಾವೆ ಇದ್ದರೂ ಕೂಡ ಇದುವರೆಗೂ ಅದು ಬಗೆಹರಿಯದೆ ಹಾಗೆಯೇ ಮುಂದೂಡ್ತಾ ಕೋರ್ಟ್ ಕಾಲಹರಣ ಕೂಡ ಮಾಡ್ತಾ ಇದೆ. ಅದೇ ರೀತಿಯಾಗಿ ಇಲ್ಲಿರುವಂಥ ಅಧಿಕಾರಿಗಳು ಕೂಡ ಕಾಲಹರಣ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲಿರುವಂಥ ಅರ್ಚಕರಾದ ವಿದ್ಯಾದಾಸ್ ಬಾಬಾರವರಿಗೆ ಯಾವುದೇ ರೀತಿಯಿಂದ ಪೂಜೆ ಪುನಸ್ಕಾರಗಳನ್ನು ಮಾಡಲಿಕ್ಕೆ ಬಿಡ್ತಾ ಇಲ್ಲ. ನೋಡಿ, ಇಲ್ಲಿ ಹುಂಡಿಯನ್ನು ಇಟ್ಟು ಅಲ್ಲಿರುವಂಥ ಆರತಿ ತಟ್ಟೆಯನ್ನು ಕಿತ್ತು ಹಾಕಿದ್ದಾರೆ. ಅಲ್ಲಿ ಎರಡೆರಡು ಹುಂಡಿಗಳನ್ನು ಸರ್ಕಾರದ ಸಿಬ್ಬಂದಿಗಳು ಇಡ್ತಾ ಇದ್ದಾರೆ. ಇಲ್ಲಿ ಕೋರ್ಟ್ನಿಂದ, ಸುಪ್ರೀಂ ಕೋರ್ಟ್ನಿಂದನೂ ಕೂಡ ಶ್ರೀ ವಿದ್ಯಾದಾಸ್ ಬಾಬಾರವರು ಮುಖ್ಯ ಅರ್ಚಕರು ಈ ಆದೇಶವನ್ನು ಪಡೆದುಕೊಂಡು ಇಲ್ಲಿ ಪೂಜೆಯನ್ನು ಮಾಡ್ತಾ ಇದ್ದಾರೆ. ಪೂಜೆ ಹಕ್ಕನ್ನು ಪಡೆದುಕೊಂಡು ಇಲ್ಲಿ ಪ್ರತಿನಿತ್ಯ ಪೂಜಾ ಕಾರ್ಯಗಳನ್ನು ನಿರ್ವಹಿಸ್ತಾ ಆಂಜನೇಯ ಸ್ವಾಮಿಯ ಪೂಜೆಯನ್ನು ಮಾಡ್ತಾ ಇದ್ರು ಕೂಡ ಎಲ್ಲೋ ಒಂದು ಕಡೆ ಸರ್ಕಾರ, ಧಾರ್ಮಿಕ ದತ್ತಿ ಇಲಾಖೆಯ ಅಧಿಕಾರಿಗಳು ವಿದ್ಯಾದಾಸ್ ಬಾಬಾರವರ ಮೇಲೆ ಏನು ಅಡಚ ಕರ್ತವ್ಯಕ್ಕೆ ಪೂಜೆಗೆ ಅಡಚಣೆ ಮಾಡಿ ದಬ್ಬಾಳಿಕೆ ಮಾಡಿ ಎಲ್ಲೋ ಒಂದು ಕಡೆ ದುಡ್ಡಿನ ಮೇಲೆ ಆಸೆ ಬಿದ್ದು ಭಕ್ತಾದಿಗಳ ಭಾವನೆಗಳನ್ನು ಕೆಣಕ್ತಾ ಇದೆ. ಸಿಕ್ಕ ಸಿಕ್ಕಲ್ಲಿ ದೇವರ ಭಕ್ತಿ ಭಾವ ತುಂಬಿರುವಂಥ ಪ್ರದೇಶದಲ್ಲಿ ದೇವರನ್ನು ಕೈ ಮುಗಿದು ಭಕ್ತಿಯಿಂದ ತಮ್ಮ ಮನದಾಶೆಯನ್ನು ಕೇಳಿಕೊಳ್ಳುವ ಭಕ್ತಾದಿಗಳು ಈ ಹುಂಡಿಯನ್ನು ನೋಡಿ ಹುಂಡಿಯಲ್ಲಿ ಹಣ ಹಾಕುವ ರೀತಿಯಲ್ಲಿ ಜನರನ್ನ ಈ ಅಧಿಕಾರಿಗಳು ಪ್ರಚೋದನೆ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಭಕ್ತರು ದೇವಸ್ಥಾನಗಳಿಗೆ ಬರುವುದೇ ತಮ್ಮ ಕಷ್ಟಗಳನ್ನು ಹೇಳಿಕೊಂಡು ಆ ಕಷ್ಟ ಪರಿಹಾರಕ್ಕಾಗಿ ದೇವರ ಹತ್ರ ಬೇಡ್ಕೊಂಡು ಆರತಿಯನ್ನು ಪಡೆದುಕೊಂಡ್ರೆ ಅವರಿಗೆ ಒಂದು ಧನ್ಯತಾ ಭಾವ ಬರುತ್ತೆ. ಒಂದು ಕುಂಕುಮನೋ ಒಂದು ಗಂಧನೋ ಹಚ್ಕೊಂಡ್ರೆ ಅದು ಒಂದು ಮನಸ್ಸಿಗೆ ಸಮಾಧಾನ ಸಿಗುತ್ತೆ. ಆದರೆ ಇಲ್ಲಿರುವಂಥ ಆರತಿ ತಟ್ಟೆಯನ್ನೇ ಕಿತ್ತು ಒಗೆದಿರುವಂಥ ಈ ಮುಜರಾಯಿ ಇಲಾಖೆ ಅಧಿಕಾರಿಗಳು ಕೇವಲ ಭಕ್ತರು ದುಡ್ಡನ್ನು ಹಾಕಿದರೆ ಸಾಕು ಹುಂಡಿಯಲ್ಲಿ ಅನ್ನುವಂಥ ಭಾವನೆಯಿಂದ ಈ ಈ ಆಂಜನೇಯಾದ್ರಿ ಬೆಟ್ಟವನ್ನು ನಡೆಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಹೀಗಾಗಿ ಇಲ್ಲಿರುವಂಥ ಜನರಿಗೆ ಭಾವನೆಗಳಿಗೆ, ದೈವಕ್ಕೆ ಭಾವನೆಗೆ ಧಕ್ಕೆಯಾಗಿದೆ. ಹಾಗಾಗಿ ಇಲ್ಲಿ ಸುತ್ತಮುತ್ತಲಿನ ಜನರು ಈ ವಿಷಯವನ್ನು ಗೊತ್ತಾಗಿ ಪ್ರೊಟೆಸ್ಟ್ ಮಾಡಿದ್ದಾರೆ. ಈ ಧಾರ್ಮಿಕ ದತ್ತಿ ಇಲಾಖೆಯ ಅಧಿಕಾರಿಗಳ ವಿರುದ್ಧ ಹರಿಹಾಯ್ದು ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ ಅಂತಲೇ ಹೇಳ್ಬೋದು.
ವಿದ್ಯಾದಾಸ್ ಬಾಬಾಜಿ ಅವರಿಗೆ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ. ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಆಂಜನಾದ್ರಿಯಲ್ಲಿ ಇವತ್ತೇನು ಆ, ಅಧಿಕಾರಿಗಳಿಗೆ ಮತ್ತು ಅರ್ಚಕರಿಗೆ ನಡೀತಕ್ಕಂಥ ಗಲಾಟೆ ದಿನನಿತ್ಯ ನಾವು ಇದಾಗಿದೆ. ಯಾಕಂದರೆ ಇವತ್ತು ನಾವು ಪ್ರಜಾಪ್ರಭುತ್ವದಲ್ಲಿ ಹಿಂದೂ ದೇವಸ್ಥಾನಗಳಿಗೆ ಪೂಜೆ ಮಾಡೋದಕ್ಕೆ ಹಿನ್ನಡೆ ಆಗ್ತಾ ಇದೆ. ಅದರ ಜೊತೆಗೆ ಇವತ್ತು ದೇಶ ವಿದೇಶಗಳಿಂದ ಕೂಡ ಪ್ರವಾಸಿಗರು ಬಂದು ಡೆವಲಪ್ಮೆಂಟ್ ಆಗುವಂಥ ಸಂದರ್ಭದಲ್ಲಿ ಸರ್ಕಾರ ಕೋರ್ಟಿನಲ್ಲಿ ದಾವೆ ಇದ್ದರೂ ಕೂಡ ಅದರಲ್ಲಿ ಮಧ್ಯಪ್ರವೇಶ ಮಾಡಿ ಈಗೇನು ಇ ಒ ಮತ್ತು ತಹಸೀಲ್ದಾರ್ ಏನು ಅದರ ಅವರು ನಿಮ್ಮನ್ನೇ ತಟ್ಟೆ ಕಿತ್ತಿ ಆ, ದಬ್ಬೋದು ಮತ್ತು ತೀರ್ಥದ ಡಬ್ಬೆಗಳನ್ನು ನಿರಾಕರಿಸೋದಾಗ್ತಾ ಇದೆ. ಯಾಕಂದರೆ ಇವತ್ತು ನ್ಯಾಯಾಲಯದಲ್ಲಿದ್ದರೂ ಕೂಡ ಅದನ್ನು ಕೂಡ ಅವರು ಪಾಲನೆ ಮಾಡಬೇಕು. ಯಾಕಂದರೆ ನ್ಯಾಯನ ಉಲ್ಲಂಘನೆ ಮಾಡ್ತಾ ಇದ್ದಾರೆ. ಈ ರೀತಿ ತೊಂದರೆ ಕೊಟ್ಟಂಥ ಸಂದರ್ಭದಲ್ಲಿ ನಿರಂತರ ಈಗೇನು ಆ, ಸ್ಥಳೀಯರು ಮಾಡ್ತಾ ಇದ್ದೀವಿ. ನಾಡಿನ ಉದ್ದಗಲಕ್ಕೂ ಕೂಡ ಸುಮಾರು ಲಕ್ಷಾಂತರ ಜನರು ಇವತ್ತು ವಿರೋಧ ವ್ಯಕ್ತಪಡಿಸುವಂಥ ಕಾಲ ಇನ್ನು ಹತ್ತಿರದಲ್ಲಿದೆ. ಹಾಗಾಗಿ ಅಧಿಕಾರಿಗಳು ಇವತ್ತೇನು ನ್ಯಾಯಾಲಯದಲ್ಲಿರ್ತಕ್ಕಂಥದ್ದನ್ನು ಅದನ್ನು ಪಾಲನೆ ಮಾಡಬೇಕು. ಯಾಕಂದರೆ ವಿದ್ಯಾದಾಸ್ ಬಾಬುಗೆ ಸುಪ್ರೀಂ ಕೋರ್ಟ್ ಆದೇಶ ಇದೆ. ಯಾಕಂದರೆ ಪೂಜೆ ಮಾಡಬೇಕು, ಅವರು ಜೊತೆಗೆ ಹಿಂಬಾಲಕರಿರ್ಬೇಕಂತ. ಯಾಕಂದರೆ ಇವತ್ತು ಸರ್ಕಾರ ಇಷ್ಟೆಲ್ಲ ಸ್ವಾಧೀನಪಡಿಸ್ಕೊಂಡು ಪ್ರತಿ ತಿಂಗಳ ಮೂವತ್ತೈದು ಲಕ್ಷ ಕೂಡ ಉಂಡಿಯಲ್ಲಿ ಬಿದ್ದರೂ ಕೂಡ ಇವತ್ತು ನೀವೇನು ಮಾಡೋಕ್ಕಾಗ್ತಾ ಇಲ್ಲ. ಒಬ್ಬ ಗುರುಜಿ ಇವತ್ತು ಸಾವಿರಾರು ಮಂದಿಗಳಿಗೆ ಬೆಳಿಗ್ಗೆ ಹತ್ತರಿಂದ ಸಾಯಂಕಾಲ ಆರೂವರೆಗೆ ಊಟ ಕೊಡ್ತಾ ಇದ್ದಾರೆ. ನೀವು ಒಂದು ತಾಸು ಊಟ ಕೊಡ್ತಾ ಇದ್ರಿ. ಸರ್ಕಾರ ಮಾಡದಂತೆ ಕೆಲಸ ಮತ್ತು ವಿದ್ಯಾದಾಸ್ ಬಾಬೂಜಿ ಅವರು ಮಾಡ್ತಾನ. ಇದನ್ನೆಲ್ಲರೂ ಜನರು ತಾಳ್ಮೆಯನ್ನು ಕಳ್ಕೊಂಬ ಸ್ಥಿತಿಗೆ ತರಬಾರ್ದು ಅಂತೇಳಿ ಅಧಿಕಾರಿಗಳಿಗೆ ಒತ್ತಾಯ ಮಾಡ್ತೀವಿ. ಅದೇ ರೀತಿ ರಾಜ್ಯ ಸರ್ಕಾರ ಈ ಕೂಡಲೇ ಯಾವುದೇ ಇವತ್ತು ನ್ಯಾಯಾಲಯದಲ್ಲಿ ಇದ್ದರೂ ಕೂಡ ಅಧಿಕಾರಿಗಳಿಗೆ ಒಂದು ನಿಯಮಗಳ ಗಾಳಿಗೆ ತೂರಬಾರ್ದು ಅಂತೇಳಿ ಒತ್ತಾಯವನ್ನು ಮಾಡ್ತೀವಿ.
ಎಲ್ಲ ರಾಜ್ಯ ಸರ್ಕಾರದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನಾತ್ಮಕವಾದ ಒಂದು ನಿ- ಒಂದು ಸಂಸ್ಥೆ. ಆ ಸಂಸ್ಥೆ ಏನಪ್ಪಾ ಅಂದ್ರೆ ನಿಮ್ಮ ಕಾರ್ಯ ಏನೈತೆ ಕಾರ್ಯ ಮಾಡ್ರಿ. ಕಾರ್ಯ ಮಾಡ್ಲಾರ್ದ್ರೆ ಅದು ಕಾನೂನು. ಇವತ್ತು ವಿದ್ಯಾದಾಸ ಬಾಬಾ ಅವರು ಸುಮಾರು ನಲವತ್ತೈದು ವರ್ಷಗಳಿಂದ ಅಭಿವೃದ್ಧಿ ಪಡಿಸಿ ಇವತ್ತು ಸಂಸ್ಕೃತ ಪಾಠಶಾಲೆ, ಇವತ್ತು ಗೋಶಾಲೆ ಇರ್ತಕ್ಕಂಥ, ಮತ್ತೆ ಇನ್ನ ಅನ್ನಪ್ರಸಾದ, ಇಲ್ಲಿ ಇರ್ತಕ್ಕಂಥ ಭಕ್ತಾದಿಗಳಿಗೆ ವಾಸ ಮಾಡಲು ಮತ್ತು ಎಲ್ಲ ಈ ಸಾಧು ಸತ್ಪುರುಷರು ಇರ್ತಕ್ಕಂಥ ಒಂದು ಅವರಿಗೆ ಏನಪ್ಪಾ ಅಂದ್ರೆ ವಸತಿ ಮತ್ತು ಭಕ್ತ ಇತರ ಎಲ್ಲವನ್ನು ಇವ- ದ- ವಿದ್ಯಾದಾಸ್ ಬಾಬಾ ಅವರು ಸುಮಾರು ಮೂವತ್ತೈದು ವರ್ಷಗಳಿಂದ ಎಲ್ಲ ಭಕ್ತಾದಿಗಳನ್ನು ಸೇವೆ ಮಾಡ್ತಿದ್ದಾರೆ. ಆ ಸೇವೆಗೆ ಇವತ್ತೇನಪ್ಪ ಅಂದ್ರೆ ನಾವು ಕರ್ನಾಟಕ ರಾಜ್ಯದ ದತ್ತಿ ಇಲಾಖೆ ಇವತ್ತು ಸರ್ಕಾರದ ನಿಯಮಾವಳಿ ಪ್ರಕಾರ ಏನಪ್ಪಾ ಅಂದ್ರೆ ಇವತ್ತು ವಿದ್ಯಾದಾಸ್ ಬಾಬಾ ಅವರಿಗೆ ಇವತ್ತು ಬಿಟ್ಟುಕೊಡಂತ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದ ಶರಣಪ್ಪ ದೊಡ್ಡಮನಿ ರಾಜ್ಯಾಧ್ಯಕ್ಷರು ಮತ್ತು ರೈತ ಸಂಘದ ಎಲ್ಲಾ ಮುಖಂಡರು ಹಾಗೂ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಎಲ್ಲಾ ಪದಾಧಿಕಾರಿಗಳು ಹಾಗೂ ವಿವಿಧ ಸಂಘ ಸಂಸ್ಥೆಗಳು ಇವತ್ತು ಕೂಗು ಏನಪ್ಪಾ ಅಂದ್ರೆ ಇವತ್ತು ಧಾರ್ಮಿಕ ದತ್ತಿ ಇಲಾಖೆ ಇವತ್ತು ಏನಪ್ಪಾ ಅಂದ್ರೆ ಸರ್ಕಾರದಿಂದ ಅಕ್ರಮವಾಗಿ ನೀವು ಬಂದ.
ಯಾಕಂದ್ರೆ ಸರ್ಕಾರದ ಒಂದು ಧಾರವಾಡ ನ್ಯಾಯಪೀಠದಲ್ಲಿ ಇವತ್ತು ನೀವೆಲ್ಲ ಕೋರ್ಟ್ ಅಪ್ಡೇಟ್ ಸಲ್ಲಿಸೋಕ್ಕಾಗಿಲ್ಲ. ನಮ್ಮದು ಬೆಟ್ಟ ನಾವು ಏನು ಅಭಿವೃದ್ಧಿ ಮಾಡಿರೋದು ನೀವು ವಶಪಡಿಸಿಕೊಳ್ಳೋದ್ರೆ ಇಲ್ಲ.
ಫೋನ್ ಮಾಡಿ ಹೇಳ, ನಿಂತೀನಿ ನೋಡಿ ಕೆಳಗೆ.
ಕಾರಣಕ್ಕಾಗಿ ಇಂದಿನ ಒಂದು ನಿಯಮಾವಳಿ ಇವತ್ತು ಪೊಲೀಸ್ ಇಲಾಖೆ ಇರ್ಬೋದು, ದತ್ತಿ ಇಲಾಖೆ ಇರ್ತಕ್ಕಂಥ ಅಧಿಕಾರಿಗಳು ವಿದ್ಯಾದಾಸ್ ಬಾಬಾ ಅವರಿಗೆ ಧಾರ್ಮಿಕವಾಗಿ ಏನಪ್ಪಾ ಅಂದ್ರೆ ಪೂಜೆ ಪುನಸ್ಕಾರಕ್ಕೆ ಅಡ್ಡಿ ಪಕ್ಷದಲ್ಲಿ.
ಬಾಬಾ ಅವರು ಪೂಜೆ ಮಾಡ್ಕೊಂತ ಬಂದಿದ್ದಾರೆ. ಅವ್ರಿಗೆ ಯಾಕೆ ನೀವು ಅಡ್ಡಗಟ್ಟನ ಹಾಕ್ತಿದ್ರೆ? ನಿಮ್ಮ ಉಂಡೆಯಲ್ಲಿ ಇದ್ದದ್ದು ನೀವು ಮಾಡಿ. ಅವರು ಇದ್ದಿದ್ದು ಅವ್ರಿಗೆ ಏನ್ ತಿಳಿತೈತೆ ಅವ್ರು ಮಾಡ್ತಿದ್ದಾರೆ. ಯಾಕಪ್ಪ ಅಂದ್ರೆ ಇಪ್ಪತ್ತರಿಂದ ಮೂವತ್ತು ವರ್ಷ ಏನು ಮಾಡ್ಕೊಂತ ಬಂದಿದ್ದಾರಲ್ಲ, ಮೂವತ್ತು ವರ್ಷ ಇಡೀ ಹಿಂದೆ ಕೆಳಗಡೆ ಹೆಂಗಿತ್ತು, ಈಗ ಹೆಂಗೈತಿ? ವಿದ್ಯಾ ಬಾಬರಿಂದನೇ ಇದು ಸ್ವಲ್ಪ ಅಭಿವೃದ್ಧಿ ಆಗಿದೆ. ಇದು ಐತಿಹಾಸಿಕ ನಾಡು, ಇದು ವರ್ಲ್ಡಿಗೆ ಫೇಮಸ್. ಇನ್ನೂ ಬಹಳಷ್ಟು ಐತಿಹಾಸಿಕ ವರ್ಲ್ಡ್ ಫೇಮಸ್ ಆಗ್ಬೇಕಂದ್ರೆ ಈಗಿನ ಸರ್ಕಾರ, ಈಗಿನ ದತ್ತಿ ಇಲಾಖೆ, ನೀವೇನು ನಿಮಗೆ ಬಂದಂತ ಉಂಡಿನ ಅಮ್ಮ ಹಣವನ್ನು ತಗೊಂಡು ತೆಗೆದುಕೊಳ್ತಿದ್ರಲ್ಲ, ಇಲ್ಲಿ ಬಂದಂತ ಭಕ್ತಾದಿಗಳಿಗೆ, ಸಾರ್ವಜನಿಕರಿಗೆ ಬಹಳಷ್ಟು ಅನುಕೂಲ ಮಾಡಿಕೊಡಿ. ಇಲ್ಲ ನಿಮಗೆ ಬಂದಂತ ಅಮೌಂಟು ದುಡ್ಡು ಭಕ್ತಾದಿಗಳಿಂದ ಪೋಲಾಗ್ತಿದೆ. ಯಾಕಪ್ಪ ಅಂದ್ರೆ ಈ ಮೂರು ತಿಂಗಳಿಂದನೇ ನಾವು ಧ್ವನಿ ಎತ್ತಿದ್ದೀವಿ ಸಂಘಟನೆ ಪರವಾಗಿ. ಆದ್ರೆ ಅದು ಯಾಕೆ ಪೋಲಾಗ್ತಿದೆ? ನೀವು ಬೇಕಾ ಪಂಡಿತರ ಕುಳ್ಳರಂತೆ ಬೇಕಾ ಬಿಟ್ಟು ಆಮೇಲೆ ವಿದ್ಯಾಬಾಬಾ ಏನ ಬಂದಂತ ಭಕ್ತಾದಿಗಳಿಗೆ ಆಶೀರ್ವಾದ ಮಾಡಿ ಅದು ಮಂಗಳಾರತಿ ಏನು ಮಾಡ್ತಿದ್ರಲ್ಲ, ಅದನ್ನು ಕೂಡ ಕಸತ್ತಿದ್ರಲ್ಲ. ಅಂದ್ರೆ ನೀವು ನಮ್ಮ ಆಂಜನೇಯನ ಬೆಟ್ಟ ಯಾವ ಮಟ್ಟಕ್ಕೆ ಒಯ್ಯಕದ್ರಿ, ಯಾವ ಮಟ್ಟಕ್ಕೆ ಸ್ಥಳಕ್ಕ ನೀವು ತಗೊಂಡು ಹೋಗ್ತಾ ಇದ್ರಿ? ಅಭಿವೃದ್ಧಿ ಮಾಡಕನ ಇಲ್ಲ ವಿದ್ಯಾಬಾಬಾ ಪೂಜೆ ಮಾಡಬಾರ್ದು, ಭಕ್ತಾದಿಗಳು ಬರಬಾರ್ದು ಅಂತ ಈ ಲೆಕ್ಕನ ನಿಮ್ಮ ನಿಮ್ಮ ಉದ್ದೇಶ ಏನು? ನಿಮ್ಮ ಉದ್ದೇಶ ಇರಬೇಕು, ಭಕ್ತಾದಿಗಳಿಗೆ ಅನುಕೂಲ ಆಗಿರ್ಬೇಕು. ಆಮೇಲೆ ನಿಮಗೇನು ಉಂಡೆ ಬರ್ತದಲ್ಲ ಅದನ್ನ ಅಭಿವೃದ್ಧಿ ಪಡಿಸಿ. ಅಂಜನಾದ್ರಿ ಬೆಟ್ಟ ವರ್ಲ್ಡ್ ಫೇಮಸ್, ಇತ್ತೀಚೆಗೆ ಪೂರ್ತಿ ವರ್ಲ್ಡ್ ವರ್ಲ್ಡ್ ಫೇಮಸ್ ಆಗಿದೆ. ಆದ್ರೆ ನೀವು ವಿದ್ಯಾಬಾಬುನ ಖಂಡನೆ ಮಾಡೋದು, ಪೂಜೆ ಮಾಡಬೇಡ ಅನ್ನೋದು, ಮಂಗಳಾರತಿ ತಟ್ಟೆಗೆ ತಟ್ಟೆಗೆ ಕಿತ್ತೊಗೆಯೋದು, ಇದು ಯಾವ ನ್ಯಾಯ? ಇದು ನಿಮಗೆ ಗೊತ್ತಾಗ್ತತೆ? ನಿಮಗೆ ನಿಜವಾಗ್ಲೂ ನೈತಿಕತೆ ಇತ್ತಪ್ಪಂದ್ರೆ ದತ್ತಿ ಇಲಾಖೆ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಯಾಕಪ್ಪ ಅಂದ್ರೆ ಅಭಿವೃದ್ಧಿ ಪಡಿಸಿ, ನೀವು ವರ್ಲ್ಡ್ ಫೇಮಸ್ ಅಭಿವೃದ್ಧಿ ಪಡಿಸಿ. ಆದ್ರೆ ನೀವು ವಿದ್ಯಾಬಾಬಾ ಗುರುಗಳಿಗೆ ಹತ್ರ ಹೋದ್ರೆ ಇದು ಖಂಡನೀಯ, ಉಗ್ರವಾದ ಹೋರಾಟ ಮಾಡ್ತೀವಿ. ಮೂವತ್ತು ವರ್ಷ ಹಿಂದೆ ಹಿಂದೆನೆ ಈಗ ಬಂದು ಏಕಾಏಕಿ ನೀವು ಮಂಗಳಾರತಿ ಮಾಡಬೇಡ ಅಂತ ಹೇಳಿದ್ರೆ ಇದು ನಿಜವಾಗ್ಲೂ ಧಾರ್ಮಿಕ ವಿಷಯದಲ್ಲಿ ಅರ್ಥ ಆಗದ, ಧಾರ್ಮಿಕ ವಿಷಯದಲ್ಲಿ ನಿಜವಾಗ್ಲೂ ತಪ್ಪು ಮಾಡ್ತಿದ್ರೆ ನೀವು. ಅಂದ್ರೆ ಮೂವತ್ತು ವರ್ಷದಿಂದ ಇದ್ದ ವಿದ್ಯಾಬಾಬುನ ನೀವು ಕಡೆಗಣಿಸಿದ್ರೆ ಇದು ಮನುಷ್ಯತ್ವ ಐತೆ, ಮನುಷ್ಯತ್ವ ಸ್ವಲ್ಪ ಮನುಷ್ಯತ್ವನ ಐತೆ. ಇಲ್ಲಿಂದ ಬಂದಂತ ಭಕ್ತಾದಿಗಳು ಆಂಜನೇಯನ ಬೆಟ್ಟ ನಂಬಿಕೆ ಬರ್ತಾರೆ, ವಿದ್ಯಾ ಬಾಬುನ ನಂಬಿಕೆ ಬರ್ತಾರೆ, ಅವ್ರಿಗೆ ಸುಮಾರು ಆಶೀರ್ವಾದ ಆಶೀರ್ವಾದ ಆಗ್ತತೆ. ಆದ್ರೆ ನೀವು ಯಾಕೆ ಖಂಡನೆಯ ವಿಷಯ? ನೀವು ಇನ್ನು ನಿಮ್ಮಿಂದ ಯಾರನ್ನ ಕೈವಾಡ ಇದೆಯಾ ಅಥವಾ ಕಾರಣದ ಕೈಗಳಿದಾವ? ಅರ್ಥ ಮಾಡಿಕೊಳ್ಳಿ. ವಿದ್ಯಾಬಾಬುನ ಪೂಜೆ ಮಾಡಕ ಬಿಡಿ, ಭಕ್ತಾದಿಗಳಿಗೆ ಆಶೀರ್ವಾದ ಮಾಡ್ಕೊಂಡ್ ಬಿಡಿ, ಮಂಗಳಾರತಿನ ಬಿಡಿ, ಮಂಗಳಾರತಿ ಮಾಡಕ ಅನುಕೂಲ ಮಾಡಿಕೊಳ್ಳಿ.
ಈ ಅರ್ಚಕರ ಪೂಜಾ ವಿವಾದದ ಬಗ್ಗೆ ಹೈಕೋರ್ಟ್ನಲ್ಲಿ, ಸುಪ್ರೀಂ ಕೋರ್ಟ್ನಲ್ಲಿ ಏನೇನು ಆರ್ಡರ್ ಆಗಿದ್ದಾವೆ ಅಂತೇಳಿ ಆರ್ಡರ್ ಸಮೇತ ನಿಮಗೆ ಇನ್ನೊಂದು ವಿಡಿಯೋವನ್ನು ಮಾಡಿ ಸಂಪೂರ್ಣ ವಿವರವನ್ನು ಕೊಡ್ತೀನಿ. ಅಲ್ಲಿವರೆಗೆ ನನ್ನ ಚಾನಲ್ ಜೊತೆಗೆ ಒಂದಾಗಿರಿ ಅಂತ ಹೇಳ್ತಾ, ನನ್ನ ವಿಡಿಯೋವನ್ನು ನೋಡ್ತಾ ಇರಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು.